ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ರಾತ್ರಿ ಸೆವೆನ್ ಓ ಕ್ಲಾಕಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಲಾಸ್ಟ್ ಡೇ ಇದೆ ಯುವ ದಸರಾ, ಹಾಗಾಗಿ ನಾನು ಬೇಗ ಬೇಗ ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಯುವ ದಸರಾಕ್ಕೆ ಹೋಗೋಣ ಅಂತ. ಇವಾಗ ಬೇಗನೆ ಆಗುವಂಥ ಟೊಮೊಟೊ ರೈಸ್ನ ಮಾಡ್ತಾಯಿದ್ದೀನಿ. ನಮ್ಮ ದೀಕ್ಷನ್ಗೂ ಇಷ್ಟ ಇದು ಟೊಮೊಟೊ ರೈಸು ಅಂದರೆ, ಮತ್ತು ನಮ್ಮ ಮನೆಯವರು ಕೂಡ ಇಷ್ಟಪಟ್ಟು ತಿಂತಾರೆ. ಒಂದು ಟೈಮ್ಗೆ ನಾನು ಇವಾಗ ಟೊಮೊಟೊ ರೈಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬಟಾಣಿನ ನೆನೆಗಿಟ್ಟಿದ್ದೀನಿ. ಬಟಾಣಿ ಹಾಕೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ ಮಾತ್ರ. ನೋಡಿ ಇವಾಗ ರೆಡಿ ಆಯಿತು. ಎಷ್ಟು ಉದುದ್ರಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿದೆ. ಫ್ಲೇವರ್ ಅಂತೂ ಸಖತ್ತಾಗಿದೆ. ಹಾಗೆಯೇ ಅವತ್ತು ಫಸ್ಟ್ ದಿನ ಹೋಗಿದ್ದಾಗ ಅಲ್ಲೇ ಎಗ್ ರೈಸ್ ತಿಂದಿದ್ದು, ಅದು ಯಾಕೋ ಇಷ್ಟ ಆಗಲಿಲ್ಲ. ಹಾಗಾಗಿ ಇವತ್ತು ಮನೇಲೇ ಅಡುಗೆನ ಮಾಡಿ ಊಟ ಮಾಡೋಗೋಣ ಅಂತ ಇವತ್ತು ಮನೇಲೇ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ನಮ್ಮ ದೀಕ್ಷನ್ಗೆ ಬಡಿಸ್ಕೊಡ್ತಾ ಇದ್ದೀನಿ. ಇವಾಗ ಎಲ್ಲರೂ ಊಟ ಮುಗಿಸಿ ಮತ್ತು ಮೂರು ಜನನು ಇವಾಗ ಯುವ ದಸರೆಗೆ ಹೋಗ್ತಾ ಇದ್ನು. ತುಂಬಾ ಕ್ರೌಡ್ ಇತ್ತು ಮಾತ್ರ. ಅಷ್ಟೇ ಕೂಡ ನಾವು ಎಂಜಾಯ್ ಮಾಡಿದ್ವು. ಲಾಸ್ಟ್ ಡೇ ಅಲ್ವಾ, ಹಾಗಾಗಿ ತುಂಬ ಕ್ರೌಡ್ ಇತ್ತು ಮಾತ್ರ. ಆದರೂ ತುಂಬಾ ಚೆನ್ನಾಗಿತ್ತು ಏನೋ ಒಂಥರ. ಮತ್ತು ನಮ್ಮ ದೀಕ್ಷಾ, ಇದು ನೆಕ್ಸ್ಟ್ ಡೇ ವಿಡಿಯೋ. ನಮ್ಮ ದೀಕ್ಷಾ ಫ್ಲವರ್ಸ್ ಹೋಗಿ ಹೋಗಿದ್ಲು, ಹಾಗಾಗಿ ವಿಡಿಯೋ ಎಲ್ಲ ಮಾಡ್ಕೊಬಂದಿದ್ಲು ಅವಳು. ಅವಳು ತುಂಬ ದಿನದಿಂದ ಹೋಗ್ಬೇಕಮ್ಮ ಹೋಗ್ಬೇಕಮ್ಮ ಅಂತ ಇದ್ಲು. ಅವ್ರ ಪಪ್ಪ ಸ್ವಲ್ಪ ಬ್ಯುಸಿ ಇದ್ರಿಂದ ಅವಳು ಅವ್ರ ದೊಡ್ಡಮ್ಮ ಮತ್ತು ಅವ್ರ ಅಕ್ಕನ ಜೊತೆ ಹೋಗಿದ್ಲು. ತುಂಬ ಎಂಜಾಯ್ ಮಾಡ್ಕೊಬಂದ್ಲು ಮಾತ್ರ. ಹಾಗೇನೆ ಬರ್ತಾ ನನಗೇನೋ ಒಂದು ಗಿಫ್ಟ್ ತಂದಿದ್ದಾಳೆ, ಏನಂತ ಗೊತ್ತಿಲ್ಲ, ತೋರಿಸ್ತೀನಿ ಅಮ್ಮ ಅಂತ ಹೇಳಿದ್ಲು. ಫಸ್ಟ್ ಟೈಮ್ ತಂದಿರೋದು ನಮ್ಮ ದೀಕ್ಷಾ ನನಗೆ ಗಿಫ್ಟು. ಮಕ್ಕಳು ಏನೇ ಚಿಕ್ಕದಾಗಲಿ ದೊಡ್ಡದಾಗಲಿ ಏನೇ ತಂದರೂ ಖುಷಿ ಅಲ್ವಾ. ನಾನು ಕೇಳಲಿಲ್ಲ ಅಂದರೂ ತಂದಿದ್ದಾಳೆ, ಏನಂತ ಗೊತ್ತಿಲ್ಲ, ನೋಡೋಣ ಏನು ತಂದಿರ್ಬೋದು ಅವಳು ಅಂತ. ಆದರೆ ತುಂಬ ಎಂಜಾಯ್ ಮಾಡ್ಕೊ ಬಂದವಳೆ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಸಣ್ಣ ಗಿಫ್ಟ್ ತಂದಿದ್ದೀನಿ ಅಮ್ಮ.
ನನಗೆ ನೀನು ನೋಡಿ ಫ್ರೆಂಡ್ಸ್, ಇವಾಗ ನನ್ನ ಮಗಳು ಫ್ಲವರ್ಸ್ ಹೋಗೋಗಿ ನನಗೇನೋ ಗಿಫ್ಟ್ ತಂದಿದ್ದಾಳೆ.
ಹ್ಮ್
ಏನು ತಂದಿದ್ದಾಳೆ ಅಂತ ಗೊತ್ತಿಲ್ಲ, ನೋಡೋಣ ಏನಿರ್ಬೋದು.
ಅಮ್ಮ ಗೆಸ್, ಸರಿ ಗೆಸ್.
ನೀನೇ ತೋರಿಸು ಮಗಳೇ.
ನಿನ್ನ ಫೇವ್ರೆಟ್ ಕಲರ್ ಯಾವುದು?
ಪಿಂಕು.
ಅದಕ್ಕೆ
Nail polish. Wow, super ಮಗಳೇ. ಎಲ್ಲಿ ಹಚ್ಚು.
ಹಾಕ್ಬೇಕಾ? ಕೊಡಿ ಇಲ್ಲಿ ಅಮ್ಮ. ಅಂದರೆ ಕಲರ್ ಸ್ವಲ್ಪ ಡಾರ್ಕ್ ಪಿಂಕ್ ಇದು, ಅಂದರೆ ಬೇಬಿ ಪಿಂಕ್.
ಹ್ಞೂ, ಹೌದಾ?
ಹ್ಞೂ, ಹಾಕ್ಲಾ?
ನೋಡ.
ಚೆನ್ನಾಗಿದೆಯಮ್ಮ ಕಲರು?
ನೋಡಿ, ಕಲರ್ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು ನನಗೆ. ನನ್ನ ಮಗಳು ಫಸ್ಟ್ ಗಿಫ್ಟು ನನಗೆ. Super, love you.
Welcome, I love you too. So ನಮ್ಮ ಅಮ್ಮಂಗೆ ನಾನು ಈ ತ ಪಿಂಕ್ ಕಲರ್ದು ಅಂದರೆ ಬೇಬಿ ಪಿಂಕು ನೇಲ್ ಪಾಲಿಷ್ ಕೊಡಿಸಿದೆ. ನಮ್ಮ ಅಮ್ಮಗೆ ತುಂಬ ಇಷ್ಟ ಆಯ್ತದು. ನೆಕ್ಸ್ಟು ನಾನಲ್ಲಿ ಫ್ಲವರ್ ಶೋ ಅಲ್ಲಿ ನನಗೆ ಒಂದು ಯೂನಿಕಾರ್ನ್ ಬ್ರೇಸ್ಲೆಟ್ ತೊಗೊಂಡೆ, ನನಗೆ ತುಂಬ ಇಷ್ಟ ಆಯಿತು. ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೈಗೆ. ಆಮೇಲೆ ಒಂದು ಆ್ಯನಿಮೆ ಡಾಲ್ ತೊಗೊಂಡೆ, ಅದು ಕೊರೋಮಿ ತೊಗೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲೇನೋ ಇದೆ. ಓ, ಹ್ಯಾಪಿ ಪಾರ್ಟಿ, ತುಂಬಾ ನನಗೆ ಇಷ್ಟ ಆಯ್ತಿದು. ಹ್ಯಾಂಗಿಂಗ್ ಡಾಲು ತುಂಬಾ ಇಷ್ಟ ಆಯಿತು.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.